ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದರೆ ನೀವು ನಾನಿಂದು ಹೇಳುವ ವಿಷಯಗಳನ್ನು ಪಾಲಿಸಬೇಕು. ಇದರಿಂದ ನೀವು ಯಾವಾಗಲೂ ಶ್ರೀಮಂತರಾಗಿರುತ್ತೀರಿ. ತುಳಸಿ ಕಟ್ಟೆಯ ಬಳಿ ಕಳ್ಳಿ ಗಿಡವನ್ನು ನೆಡಬಾರದು. ಒಂದು ಮನೆಯ ಅಂಗಳದಲ್ಲಿ ಎರಡು ತುಳಸಿ ಕಟ್ಟೆ ಇರಬಾರದು. ಮನೆಯಲ್ಲಿ ಮಕ್ಕಳಿದ್ದರೆ ನಾಣ್ಯಗಳಲ್ಲಿ ಆಟ ಆಡಲು ಬಿಡಬಾರದು. ಬೆಳಗ್ಗೆ ಪ್ರತಿದಿನ ಬೇಗ ಎದ್ದು ತುಳಸಿ ಕಟ್ಟೆಗೆ ತಪ್ಪದೆ ನೀರನ್ನು ಹಾಕಬೇಕು. ಮನೆಯ ದ್ವಾರದ ಬಳಿ ಚಪ್ಪಲಿಯನ್ನು ಇಡಬಾರದು. ಮನೆಯ ದ್ವಾರದ ಬಳಿ ಅಥವಾ ಮನೆಯ ಎದುರು ಪೊರಕೆಯನ್ನು ಇಡಬಾರದು. ಸಂಜೆ ಆರರಿಂದ ಏಳು ಗಂಟೆಯ ತನಕ ಮನೆಯ ಬಾಗಿಲನ್ನು ಮುಚ್ಚಬಾರದು, ಏಕೆಂದರೆ ಅದು ಲಕ್ಷ್ಮಿ ಬರುವ ಹೊತ್ತು. ಯಾರಿಗಾದರೂ ಹಣ ಕೊಡುವಾಗ ಅಥವಾ ದಾನ ಮಾಡುವಾಗ ಅದರ ಜೊತೆ ಒಂದು ರೂಪಾಯಿಯನ್ನು ಸೇರಿಸಿಕೊಡಬೇಕು. ಇದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಮನೆಯಲ್ಲಿ ಒಂದಾದರೂ ಲಕ್ಷ್ಮೀ ದೇವಿಯ ಫೋಟೋ ಇರಬೇಕು. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಸ್ವಚ್ಛ ಮಾಡಬೇಕು. ಮನೆಯಲ್ಲಿ ಜೇಡರ ಬಲೆ ಇದ್ದರೆ ಅದನ್ನು ಆಗಲೇ ತೆಗೆಯಬೇಕು. ಹಾಗೆ ಮನೆಯಲ್ಲಿ ಒಂದು ಜೇಡರ ಬಲೆ ಇಲ್ಲದ ಹಾಗೆ ನೋಡಿಕೊಳ್ಳಬೇಕು. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ.